ನಾವ್ಯಾರು ಅದು ಬಿಟ್ಟು ಹೋಗುವಂಥ ವ್ಯಕ್ತಿಗಳು ಅಲ್ಲ. ಬಹುಶಃ ನೀವು ಕೊಟ್ಟ ಈ ಒಂದು ಸೇವೆ ಭಿಕ್ಷೆ ನನಗೆ ಎಷ್ಟಾಗುತ್ತೋ ಅಷ್ಟು, ಸಾಧ್ಯವಾದಷ್ಟು ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ದಿನೇ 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 ಕೂಡ ಒಂದಕ್ಕಿಂತ ಒಂದು ಹೆಚ್ಚಾಗಿ ಕಾರ್ಯಕ್ರಮಗಳನ್ನ ವಿಭಿನ್ನವಾಗಿ ಕರ್ನಾಟಕ ರಾಜ್ಯದ 224 ಕ್ಷೇತ್ರ ಕೂಡ ನನ್ನ ಸೂರ್ಯನ ಬೆಳಕು ಮುಳಬಾಗಿಲು ಬೀಳುತ್ತೆ ಅನ್ನೋದನ್ನ ಇಡೀ ಮುಳಬಾಗಿಲು ಇಡೀ ಸಾರ್ತಾ ಇದ್ದೀನಿ. ಇಡೀ 224 ಕ್ಷೇತ್ರಕ್ಕೂ ಸಾರ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಮುಳಬಾಗಿಲು ಎಲ್ಲಿದೆ ಅಂತ ಆಕ್ಚುಲಿ ಕೆಲವರು ಕೇಳ್ತಾ ಇದ್ರು, ಎಲ್ಲಿದೆ ಅಂತ. ಇತ್ತೀಚೆಗೆ ಅಧಿವೇಶನದಲ್ಲಿರ್ಬೋದು, ಹೋರಾಟದಲ್ಲಿರ್ಬೋದು, ನಮ್ಮ ಮುಳಬಾಗಿಲು ಹೆಚ್ಚು ಹೆಚ್ಚು ಹೆಚ್ಚಾಗಿ ಪ್ರಚಾರ ಮಾಡ್ತಾ ಇದ್ದೀನಿ. ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಬಂದಾಗ ನಾವೆಲ್ಲರ ಹಕ್ಕು, ನಾವು ಮಾಡಲೇಬೇಕು. ಕಳೆದ ಬಾರಿ ವರುಣ ಕೃಪೆಯಿಂದ, ವರುಣನ ಆರ್ಭಟದಿಂದ ನಾವು ದೊಡ್ಡ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಬೇಕಾಯ್ತು. ಈ ಸರಿ ಅದಾಗೋದು ಬೇಡ. 1ನೇ ತಾರೀಕು ಎಲ್ಲ ನನ್ನ ಸರ್ಕಾರಿ ಕಚೇರಿಗಳಲ್ಲಿ, ಬ್ಯಾಂಕುಗಳಲ್ಲಿ ಹಾಗೂ ಪಂಚಾಯಿತಿ ಕಚೇರಿಗಳಲ್ಲಿ ಕೂಡ ಪೂಜೆ ಮಾಡೋ, ಭುವನೇಶ್ವರ ತಾಯಿ ಭುವನೇಶ್ವರಿಗೆ ಪೂಜೆ ಮಾಡೋ ಮುಖಾಂತರವಾಗಿ ಅದನ್ನು ಆಚರಣೆ ಮಾಡಿ, ಬರ್ತಕ್ಕಂಥ 16ನೇ ತಾರೀಕು ಭಾನುವಾರ ಏನ್ ನಮ್ಮ ಗಡಿನಾಡ ಉತ್ಸವ ಅಂತ ನಾವು ಮಾಡ್ತಿದ್ರಿ, ಮುಳಬಾಗಿಲಿನ ಗಡಿನಾಡ ಉತ್ಸವ ಅಂತ ಮಾಡ್ತಿದ್ರಿ. ಉತ್ಸವನ್ನ ತುಂಬಾ ಅದ್ದೂರಿಯಾಗಿ ಜನಕ್ಕೆ ರಸಮಂಜರಿ ಕೊಡುವ ಮುಖಾಂತರವಾಗಿ ಕಾರ್ಯಕ್ರಮನ ಮಾಡಬೇಕಂತ ಮನಸ್ಸಲ್ಲಿದೆ. ಯಾಕೆಂದ್ರೆ 16ನೇ ತಾರೀಕು, ಯಾಕೆಂದ್ರೆ ಮಳೆ ಇಲ್ಲ. 9ನೇ ತಾರೀಕುವರೆಗೂ ಮಳೆ ತೋರಿಸ್ತಾ ಇದೆ. ಅದರಿಂದ ಮತ್ತೆ ಏನು ಆತುರದಲ್ಲಿ ಆತುರದಲ್ಲಿ ಮಾಡಿ ಮತ್ತೆ ನಾವು ಕೆಡಿಸ್ಕೊಳ್ಳೋಕ್ಕಿಂತ 16ನೇ ತಾರೀಕು ಮಿಡ್ಲಲ್ಲಿ 16ನೇ ತಾರೀಕು ಒಂದು ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮನ ಮಾಡಿ, ಅವತ್ತು DVG ರಂಗಮಂದಿರ, ಲಾಸ್ಟ್ ನಾನು ಮಾತು ಕೊಟ್ಟಿದ್ದೆ ನಿಮಗೆ, DVG ರಂಗಮಂದಿರ ಮುಂದ್ಗಡೆ DVG ಪ್ರತಿಮೆನಿಟ್ಟು ಆ DVG ರಂಗಮಂದಿರಕ್ಕೆ ಒಂದು ಮೆರುಗು ಕೊಡ್ಬೇಕಂತ ಏನಿತ್ತು, ಅದನ್ನ ನಾನು ಮಾಡಕ್ಕೆ ಇವತ್ತು ಅಧಿಕಾರಿಗಳನ್ನ ಮೀಟಿಂಗ್ ಕರೀತಾ ಇದ್ದೀನಿ. ಆಲ್ಮೋಸ್ಟ್ 90% ಎಲ್ಲ ಕಂಪ್ಲೀಟ್ ಆಗಿದೆ. ಬರೀ AC fit ಮಾಡಬೇಕು. ಇಲ್ಲಿ ತನಕ ಮುಳಬಾಗಿಲಲ್ಲಿ ಸುಂದರವಾಗಿ ಮೀಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ಅದನ್ನ ಇವತ್ತು ಹೆಂಗಿದೆ ಅಂತ ಒಳ್ಳೆ ಥಿಯೇಟರ್ಸ್ ಮಾಡಿ ದೊಡ್ಡ ಮಟ್ಟಕ್ಕೆ 1 ಕೋಟಿ 25 ಲಕ್ಷದಲ್ಲಿ ರೆಡಿ ಮಾಡಿದ್ದೀನಿ. ಅದನ್ನ ನಾವು ಹ್ಯಾಂಡ್ ಓವರ್ ಮಾಡ್ಕೊಬೇಕು. ಕನ್ನಡ ಮತ್ತು ಸಂಸ್ಕೃತಿ ಕರೆದು ಅದನ್ನ ಇನ್ನೇನಿದೆ ಪೆಂಡಿಂಗ್ ವರ್ಕ್ ಮುಗಿಸಿ 16ನೇ ತಾರೀಕಿಗೆ ಗಡಿನಾಡ ಉತ್ಸವ ಮಾಡಲಿಕ್ಕೆ ಸಾಧ್ಯವಾದಷ್ಟು ಅದನ್ನ ನಾನೇನು ಕಾರ್ಯಕ್ರಮ ಮಾಡ್ಬೇಕು ಅದು ಮಾಡ್ಕೊಂತೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ, DVG ಏನು ಪ್ರತಿಮೆಯನ್ನ ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ. ಅದು ಲೀಗಲ್ ಇಶ್ಯೂ ಇದೆ, ನಂಗೆ ಸ್ವಲ್ಪ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಕನ್ನಡಕ್ಕೆ ಬಂದಾಗ, ಕನ್ನಡ ನವೆಂಬರ್ ಅಂತ ಬಂದಾಗ ಕನ್ನಡ ಸಭೆಯಲ್ಲಿ ಕೂತು ಮತ್ತೆ ಮರ್ತೋಗ್ತೀವಿ. ಬಹುಶಃ ಅದು ಯಾರು ಹ್ಯಾಂಡಲ್ ಮಾಡ್ತಾರೋ ಅವ್ರ ಕೈಯಲ್ಲಿ ಆಗದಿದ್ರೆ ನಾನು ಶಾಸನ ಕೊಟ್ಟರೆ ನಾನು ಹ್ಯಾಂಡಲ್ ಮಾಡ್ತೀನಿ ನನ್ನ ಪ್ರತಿಮೆ ಇಡ್ಲಿಕ್ಕೆ. ಈಗಾಗಲೇ ಅದು ಕೋರ್ಟ್ ಮೆಟ್ಲೇರೋದ್ರಿಂದ ಆ ಜಾಗ ಪಕ್ಕದ ಜಾಗ, ಅದು ಜಾಗ. ಸೊ ಅದರಿಂದ ನೀವು ನನಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ DC ಹತ್ರ ಕೂತ್ಕೊಂಡು, ಸಂಬಂಧಪಟ್ಟ ಅದೇ ಇವ್ರ ಹತ್ರ ಕೂತ್ಕೊಂಡು ನಾನು ಸರಿಪಡಿಸ್ಕೊಂಡ್ ಬರ್ತೀನಿ ಅದನ್ನ. DVG ರಂಗಮಂದಿರ ಅಂತೂ ಬಿಡುಗಡೆ ಮಾಡೋಕ್ಕೆ ಸಿದ್ಧವಾಗಿದೆ, ಅದು ಮಾಡ್ತೀನಿ. ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮವನ್ನ ಇಲ್ಲ ನವೀನ್ ಸಜ್ಜು ವೇದಿಕೆ ಅಥವಾ ಅರ್ಜುನ್ ಜನ್ಯ ವೇದಿಕೆ, ಇಬ್ಬರನ್ನು ಮಾತಾಡಿದ್ದೀನಿ. ಯಾರು ಅಲ್ಲಿ ನಮ್ಮ ಸೆಟ್ ಆಗ್ತಾರೋ ಆ ಸೆಟ್ಗೆ ತುಂಬಾ ಅದ್ದೂರಿಯಾಗಿ ಮಾಡ್ಲಿಕ್ಕೆ ನಾನು ಎಲ್ಲವನ್ನು ಸಿದ್ದು ವ್ಯವಸ್ಥೆ ಮಾಡ್ಕೊಂಡು ಡೇಟು ತಗೊಂಡು ಬಂದಿದ್ದೀನಿ. ಇದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಮತ್ತೆ ನಮಗೆ ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ. ಅದು ಹೇಳ್ಕೊಳ್ತಕ್ಕಂಥ ಇದು ಔಟ್ ಆಫ್ ಗಡಿನಾಡು ಭಾಗ ಆದ್ರಿಂದ ನಾನು ಸಮಸ್ಯೆ ಹೇಳಕ್ ಇಷ್ಟಪಡ್ತಿದ್ದೀನಿ. ನಿನ್ನೆ ಕೂಡ ನ್ಯಾಷನಲ್ ಹೈವೇ ಮೀಟಿಂಗ್ ಕರೆದಿದ್ದೀನಿ. 15 ದಿವಸದಿಂದ DC ಕರೆದಿದ್ದೀನಿ. ಇವತ್ತು ಮುಳಬಾಗಿಲು ಗಡಿಭಾಗದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದಾವೆ. ಈ ಕಾಂಟ್ರಾಕ್ಟ್ ಕೊಟ್ಟಿರ್ತಕ್ಕಂಥ ಕಾಂಟ್ರಾಕ್ಟರ್ ತುಂಬಾ ನೆಗ್ಲಿಜೆನ್ಸಿ ಮಾಡಿ ಇವತ್ತು ಕೂಡ ಮಣ್ಣು ಕುಸಿದು ಬಿದ್ದಿದೆ. ತೀರಾ ವಿತಿನ್ 3 ಅಥವಾ 4 ದಿವಸ ಒಳಗಡೆ ನಾನು ಹೈವೇ ಬಂದ್ ಮಾಡ್ತಾ ಇದ್ದೀನಿ. ಎಲ್ಲಾ ಕನ್ನಡ ಪರ ಸಂಘಟನೆ ಕೂಡ ದಯವಿಟ್ಟು ಇದಕ್ಕೆ ಭಾಗವಹಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಭಕ್ತಿ ಇವತ್ತು ನಾನು ಇವತ್ತು ಬರ್ಲಿಕ್ಕೆ ಲೇಟ್ ಕಾರಣ we are 3.5 hours ಆಗಿದೆ, 3.5 ಗಂಟೆ ಆಗಿದೆ. ಎಲ್ಲರೂ ಜನ ನಮ್ಮ ಶಾಪ ಹಾಕೊಂಡು ಹೋಗ್ತಾ ಇದ್ದಾರೆ. ಅದು ನನ್ನ ಕಂಟ್ರೋಲ್ ಬರೋದಿಲ್ಲ, ನ್ಯಾಷನಲ್ ಹೈವೇ ಮೇಲೆ ಬರೋದಿಲ್ಲ, ಅದು ನ್ಯಾಷನಲ್ ಹೈವೇ MP ಮತ್ತು ಇವ್ರು ಬರ್ತದೆ ಅದಲ್ವಾ? ಸೊ ಅದರಿಂದ ನೀವು ಕೂಡ ಶತ ಪ್ರಯತ್ನ ಮಾಡ್ತಾ ಇದ್ರಿ. ದಯವಿಟ್ಟು ನಾವೆಲ್ಲ ಸೇರಿ, ನಾನು DC ಹತ್ರ ಮಾತಾಡಿದ್ದೀನಿ. ಇದು 23 ತಾರೀಕು ಅಥವಾ 24ನೇ ತಾರೀಕು, ಯಾವ್ದು 25 ತಾರೀಕು ಒಳಗಡೆ ನಾವು ವಡ್ಡಳ್ಳಿ ಕ್ರಾಸಲ್ಲಿ ಸಾವಿರಾರು ಜನ ಸೇರುವ ಮುಖಾಂತರವಾಗಿ ಸ್ಪಾಟ್ಗೆ ಕರೆ ಬರ್ತನಕ ಹೈವೇನ ಬಂದ್ ಮಾಡಕ್ ಹೋಗ್ತಿದ್ವಿ. ವಿತ್ DC ಅವರ ಪರ್ಮಿಷನ್ ಮೇಲೆ ನಾವು ಅಧಿಕಾರ ತಗೊಂಡು ಪರ್ಮಿಷನ್ ತಗೊಂಡೇ ಬಂದ್ ಮಾಡ್ತೀವಿ. ಇದಕ್ಕೂ ನಾವು ಗಡಿನಾಡು ಪ್ರದೇಶದವ್ರು ತಾವೆಲ್ಲ ಒಂದಾಗಬೇಕು, ತಾವೆಲ್ಲ ಬರ್ಬೇಕಂತ ಕೇಳ್ತಾ ಇದ್ದೀನಿ. ಸೊ ಅದರಿಂದ ತಾವುಗಳು ಏನು ವ್ಯಕ್ತಪಡಿಸಿದ್ರಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕೂಡ ಇದನ್ನ ಮಾಡ್ಲಿಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ. ಒಂದು ವಿಶೇಷವಾಗಿ ತಂಡವನ್ನು ರಚಿಸಿ ಆ ತಂಡದ ಮುಖಾಂತರವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಕೂಡ ನಾನು ವ್ಯವಸ್ಥೆ ಮಾಡ್ತೀನಿ. ಬಹುಶಃ ಇವ್ರು ಹೇಳಿದ ವಿಷಯ ಪ್ರಕಾಶ್ ಅವರು ನನಗೆ ತುಂಬಾ ನೋವಾಯ್ತು. ಅದೆಲ್ಲಿ ಏನಂತ ನಂಗೆ ಗೊತ್ತಿಲ್ಲ. ಅದು ಎಲ್ಲಿ ಬಟ್ಟೆ ಏನು ನನಗೆ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ನಿಮ್ಗೆಲ್ಲ ಹೇಳಿದ್ದೀನಿ, ತೆಗ್ದಿರ್ಬೇಕು ಅನ್ಕೊಂಡಿದ್ದೆ, ಬಟ್ ಎಲ್ಲಿ ಮಿಸ್ ಆಗಿದೆ?
ಸುಮಾರು ಜನರನ್ನ ಕೇಳಿದೆ, ಯಾರಿಗೆ ಜವಾಬ್ದಾರಿ ಕೊಡ್ತಾರೆ. ನಾವು ಕೆಲವು ಬಿಚ್ಚಿದ್ವಿ.
ಅದನ್ನ ನಾನು ಇಮಿಡಿಯೇಟ್ ಆಗಿ ಆಕ್ಷನ್, ಯಾ ಪ್ಲೀಸ್, ಖಂಡಿತವಾಗ್ಲೂ ಅದನ್ನ ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರು ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ 23ನೇ ತಾರೀಕು ನಮ್ಮ ನಗರಕ್ಕೆ IG ಬರ್ತಿದ್ದಾರೆ. ಸುಮಾರು 1000 ಜನಕ್ಕೆ ಹೆಲ್ಮೆಟ್ ಕೊಟ್ಟು 1ನೇ ತಾರೀಕು 2ನೇ ತಾರೀಕಿಂದ ಎಲ್ಲರೂ ಮುಳಬಾಗಿಲು ಬರ್ಬೇಕಾದ್ರೆ ಬೈಕಲ್ಲಿ ಹೆಲ್ಮೆಟ್ ಹಾಕಿ ಬರ್ಬೇಕಂತ ಕಂಡೀಷನ್ ಮಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಈ 6 ತಿಂಗಳಲ್ಲಿ ಹೈವೇದಲ್ಲಿ 46 ಜನ ಮೃತಪಟ್ಟಿದ್ದಾರೆ. 46 ಮೆಂಬರ್ಸ್, 46 ಜನ. ಈ 46 ಜನ ಕೂಡ ಹೆಲ್ಮೆಟ್ ಇಲ್ಲದೆ ಗಾಡಿ ಗುದ್ಕೊಂಡು ಬಿದ್ದೋಗಿರ್ತಕ್ಕಂಥ ಜನ. ಅತಿ ಕರ್ನಾಟಕದಲ್ಲಿ ಅತಿ ವೇಗವಾಗಿ ಆಕ್ಸಿಡೆಂಟ್ ಆಗ್ತಕ್ಕಂಥ ಪ್ಲೇಸ್ ಇದ್ರೆ ಮುಳಬಾಗಿಲು. ಸೊ ಅದರಿಂದ ನನ್ನ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥ ಧರ್ಮ ಮತ್ತು ಹಕ್ಕು ನನಗಿದೆ. ನೀವು ನನ್ನ ಬೈಕೊಂಡ್ರೂ ಪರವಾಗಿಲ್ಲ. ಟೌನ್ ಇಂದ, ಹಳ್ಳಿಯಿಂದ ಟೌನ್ ಬರ್ಬೇಕಾದ್ರೆ, ಬೈಕಲ್ಲಿ ಬರ್ಬೇಕಾದ್ರೆ ವಿತೌಟ್ ಹೆಲ್ಮೆಟ್ ಬಂದ್ರೆ ಖಂಡಿತವಾಗ್ಲೂ ನಾನು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ.
ನಾನು 23ನೇ ತಾರೀಕು ಐಜಿ ಕರ್ಕೊಂಡ್ ಬರ್ತಾ ಇದ್ದೀನಿ. ಸಿಗ್ನಲ್ ಲೈಟ್ಸ್ ಓಪನ್ ಮಾಡ್ತಾ ಇದೀವಿ. ಸಿಗ್ನಲ್ ಲೈಟ್ಸ್ ಆದ್ಮೇಲೆ ಅವತ್ತು 1000 ಜನಕ್ಕೆ ಹೆಲ್ಮೆಟ್ ಕೊಡ್ತಾ ಇದೀವಿ, ಅದು ಫ್ರೀಯಾಗಿ, ಫ್ರೀಯಾಗಿ. ಇವಾಗ ಹೋಗಿ ಪೊಲೀಸ್ ಇಲಾಖೆಯಲ್ಲಿ ಡಿವೈಎಸ್ಪಿ ಆಫೀಸರ್ ನೋಂದಣಿ ಮಾಡ್ಕೊಂಡ್ರೆ ಅವ್ರಿಗೆ ಕರೆದು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಹೆಲ್ಮೆಟ್ ಕೊಡೋ ಮುಖಾಂತರವಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಅದು ಕೊಟ್ಟಿದ್ದಾದ್ಮೇಲೆ 8 ದಿವಸ ಆದ್ಮೇಲೆ ಪೊಲೀಸ್ ಇಲಾಖೆಯವರು ಎಲ್ಲ ಕಡೆನೂ ಅವ್ರು ಕೆಲಸ ಮಾಡ್ತಾರೆ. ಹೆಲ್ಮೆಟ್ ಇಲ್ಲಿ ಬಂದವ್ರಿಗೆ ನಾನು ಮಿಕ್ಕಿದೇನೋ ಹೇಳುದಿಲ್ಲ, ಮಿಕ್ಕಿದೇನೋ ಹೇಳುದಿಲ್ಲ. ಸೊ ಅದರಿಂದ ಎಲ್ಲರನ್ನೂ ನಾನು ಮನವಿ ಮಾಡ್ತಾ ಇದ್ದೀನಿ, ಇದಕ್ಕೆ ತಾವು ಸ್ಪಂದಿಸ್ಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ನಮ್ಮೆಲ್ಲರ ಹಕ್ಕು, ನಿಮ್ಮ ಜೀವ ನಮ್ಮನ್ನು ಕಾಪಾಡ್ತಕ್ಕಂಥ ಹಕ್ಕು. ಯಾಕಂದ್ರೆ ನೀವು ಮನೆ ಬಿಟ್ಟಾಗ ನಿಮ್ಮ ಮನೆಯವ್ರು ಎಲ್ಲರೂ ಹೇಳ್ಬರ್ತೀನಿ ಮತ್ತೆ ವಾಪಸ್ ಬರ್ತೀನಿ ಅಂತ, ಅದು ಕಾಯ್ತಾ ಇರ್ತಾರೆ. ಬಟ್ ನಾವು ಚೆನ್ನಾಗಿ ಹೋಗ್ತಾ ಇದ್ರು ಕೂಡ ಎದುರಾಳಿ ಚೆನ್ನಾಗಿ ಬರ್ಬೇಕಲ್ವಾ? ಸೊ ಅದರಿಂದ ಎಲ್ಲರನ್ನೂ ಕೂಡ ಮನವಿ ಮಾಡ್ಕೊಂತೀನಿ, 23ಕ್ಕೂ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಇದಕ್ಕೆ ಸ್ಪಂದಿಸಿ ಅಂತ ನಾನು ಕೇಳ್ಕೊಂತೀನಿ. ಸೊ ಅದರಿಂದ ನಾನು ಮತ್ತು ನಮ್ಮ ತಾಲೂಕು ಆಡಳಿತ ಸದಾ ಸಿದ್ಧವಾಗಿದ್ದೀವಿ ನೀವು ಸೇವೆ ಮಾಡ್ಲಿಕ್ಕೆ. ಯಾವೊಬ್ಬ ಸಂಘಕ್ಕೂ ನಾವು ಅವಮಾನ ಮಾಡದೆ, ಈ ಕನ್ನಡ ಹಬ್ಬ ನಮ್ಮ ಹಬ್ಬ. ವಿಶೇಷವಾಗಿ ಏನು ನಾನು ನನ್ನ ನಾವಿಕ್ ಫಂಕ್ಷನ್ಗೆ ನಾವು ವಿಶ್ವ ಕನ್ನಡಿಗರು ಅಂತ ಫ್ಲೋರಿಡಾ ಏನು ನಡೆದು ಅಮೆರಿಕದಲ್ಲಿ ತುಂಬಾ ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ರು. ನಮ್ಮ ಪಕ್ಷದಿಂದ ನನ್ನ ರೆಪ್ರೆಸೆಂಟೇಟಿವ್ ಕಳಿಸಿದ್ರು. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸೂರಜ್ ತಂಗಡಿ ಮಿನಿಸ್ಟರ್ ಮಾಡಿದ್ರು. ಬಿಜೆಪಿಯಿಂದ ನಮ್ಮ ಅರವಿಂದ್ ಬಿಲ್ಲದ ಮೂರು ಜನ ಗೆಸ್ಟ್ ಆಗಿ ಮಾಡಿದ್ರು. ತುಂಬಾ ಅದ್ದೂರಿಯಾಗಿ ನಾವು ವಿಶ್ವ ಕನ್ನಡಿಗರು ಅಂತ ಆ ಮಟ್ಟಕ್ಕೆ ಆ ಅಮೆರಿಕದಲ್ಲಿ ಮಾಡ್ಬೇಕಾದ್ರೆ, ನಾವು ಇಲ್ಲಿ ಹುಟ್ಟಿ ನಾವು ಇಲ್ಲಿ ಬೆಳೆದು ತಾಯಿ ಭುವನೇಶ್ವರಿಗೆ ನಾವು ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ಅವಮಾನ ಆಗುತ್ತೆ. ಸೊ ಅದರಿಂದ ಅಲ್ಲಿ ನನಗೆ ನಮ್ಮ ಸೋಮೇಶ್ವರ ಒಬ್ಬರು ಫ್ಯಾಮಿಲಿ ಅಲ್ಲಿ ಆಕ್ಚುಲಿ ಆ ಫ್ಲೋರಿಡಾದಲ್ಲಿ ಇದ್ದಾರೆ, ಅಲ್ಲಿ ಇದ್ದಾರೆ. ಅವರು 3 ದಿವಸ ಆದ್ಮೇಲೆ ಬಂದು ಮೀಟ್ ಮಾಡೋದು ನನ್ನ ಆ ಫ್ಲೋರಿಡಲ್ಲಿ. ಇಲ್ಲ ಸರ್, ನೀವು ಮೀಟ್ ಮಾಡ್ಲೇಬೇಕಂತ ಮಾಡೋದು ಅಂತ ಉಪ್ಪಿಟ್ಟು ತಂದು ಕೊಟ್ಟರು. ಅಂದ್ರೆ ನಾವು ಅನ್ನೋ ಅಭಿಮಾನ ಎಲ್ಲರಿಗೂ ಬರುತ್ತೆ ಅನ್ನೋದು ಖಂಡಿತವಾಗ್ಲೂ ಅದನ್ನ ನಾವು ನೋಡ್ಬೇಕಾಗುತ್ತೆ. ಅದು ತುಂಬಾ ಇಷ್ಟ ಆಯ್ತು ನನಗೆ ಫಂಕ್ಷನ್. ಅದರಿಂದ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಒಂದು ಮೀಟಿಂಗ್ ಕರೆದು ನಾನು ಅದನ್ನು ವ್ಯವಸ್ಥೆ ಮಾಡ್ತೀನಿ. ಈ ಡೇಟ್ ಅಲ್ಲಿ ಮತ್ತು ಕಾರ್ಯಕ್ರಮ ಹೇಗ್ ಮಾಡ್ಬೇಕನ್ನೋದನ್ನ ತಾವೆಲ್ಲ ಕೊಟ್ಟಿದ್ದೀರಿ. ಅದು ಮತ್ತೊಮ್ಮೆ ನಾನು ಅದನ್ನ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ನಾನು ಶತಪ್ರಯತ್ನವನ್ನ ಮಾಡ್ತೀನಿ.